ನಾನು ಆಡಬಲ್ಲೆ.
ಧನು, ನಿನ್ಗೆ ಆಡಕ್ ಆಗ್ಲಿಲ್ಲ, ಒಂದ್ ಎರಡು ಸ್ಟೆಪ್ ಬೇಕಾಗು.
ಅಣ್ಣ, ನಿನ್ ಪ್ರಾಬ್ಲಮ್ ಏನಣ್ಣ?
ದಿನಸಿ ಸಾಮಗ್ರಿಗಳನ್ನು ಗಳಿಸಿಕೊಡುವ ಸಾಮರ್ಥ್ಯ ಇರುವ ಯಾರು ಎಂದು ಘೋಷಿಸಬೇಕು.
ಭವ್ಯ ನನಗೆ ಆಡಬೇಕು.
ಚೈತ್ರ ಅವರು ಟಾಸ್ಕ್ಗಳು ಆಡಕ್ಕಾಗಲ್ಲ, ನಾನು ಆಡಬೇಕು, ನಾನು ಆಡ್ತೀನಿ.
ದಿನಸಿಗಳೇನಾದ್ರು ನಿಮ್ ಕಡೆಯಿಂದ ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ ಏನ್ ಮಾಡೋಣ?
ಯಾವುದೇ ಟಾಸ್ಕ್ ಕೊಟ್ಟರು ನಾವು ಆಡೋದಕ್ಕೆ ಸಿದ್ಧರಾಗಿದ್ದೇವೆ.
ಆರು ಸದಸ್ಯರು
ಎರಡು ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
ನಾನು ಆಡಬಲ್ಲೆ.
ಧನು, ನಿನ್ಗೆ ಆಡಕ್ ಆಗ್ಲಿಲ್ಲ, ಒಂದ್ ಎರಡು ಸ್ಟೆಪ್ ಬೇಕಾಗು.
ಅಣ್ಣ, ನಿನ್ ಪ್ರಾಬ್ಲಮ್ ಏನಣ್ಣ?
ದಿನಸಿ ಸಾಮಗ್ರಿಗಳನ್ನು ಗಳಿಸಿಕೊಡುವ ಸಾಮರ್ಥ್ಯ ಇರುವ ಯಾರು ಎಂದು ಘೋಷಿಸಬೇಕು.
ಭವ್ಯ ನನಗೆ ಆಡಬೇಕು.
ಚೈತ್ರ ಅವರು ಟಾಸ್ಕ್ಗಳು ಆಡಕ್ಕಾಗಲ್ಲ, ನಾನು ಆಡಬೇಕು, ನಾನು ಆಡ್ತೀನಿ.
ದಿನಸಿಗಳೇನಾದ್ರು ನಿಮ್ ಕಡೆಯಿಂದ ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ ಏನ್ ಮಾಡೋಣ?
ಯಾವುದೇ ಟಾಸ್ಕ್ ಕೊಟ್ಟರು ನಾವು ಆಡೋದಕ್ಕೆ ಸಿದ್ಧರಾಗಿದ್ದೇವೆ.
ಆರು ಸದಸ್ಯರು
ಎರಡು ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
ನಾನು ಆಡಬಲ್ಲೆ.
ಧನು, ನಿನ್ಗೆ ಆಡಕ್ ಆಗ್ಲಿಲ್ಲ, ಒಂದ್ ಎರಡು ಸ್ಟೆಪ್ ಬೇಕಾಗು.
ಅಣ್ಣ, ನಿನ್ ಪ್ರಾಬ್ಲಮ್ ಏನಣ್ಣ?
ದಿನಸಿ ಸಾಮಗ್ರಿಗಳನ್ನು ಗಳಿಸಿಕೊಡುವ ಸಾಮರ್ಥ್ಯ ಇರುವ ಯಾರು ಎಂದು ಘೋಷಿಸಬೇಕು.
ಭವ್ಯ ನನಗೆ ಆಡಬೇಕು.
ಚೈತ್ರ ಅವರು ಟಾಸ್ಕ್ಗಳು ಆಡಕ್ಕಾಗಲ್ಲ, ನಾನು ಆಡಬೇಕು, ನಾನು ಆಡ್ತೀನಿ.
ದಿನಸಿಗಳೇನಾದ್ರು ನಿಮ್ ಕಡೆಯಿಂದ ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ ಏನ್ ಮಾಡೋಣ?
ಯಾವುದೇ ಟಾಸ್ಕ್ ಕೊಟ್ಟರು ನಾವು ಆಡೋದಕ್ಕೆ ಸಿದ್ಧರಾಗಿದ್ದೇವೆ.
ಆರು ಸದಸ್ಯರು
ಎರಡು ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.